ನಮಸ್ಕಾರ. ತಂದೆ ತಾಯಿಗಳು ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸೋದು ತಮ್ಮ ವೃದ್ಧಾಪ್ಯದಲ್ಲಿ ನಮ್ಮ ನೋವು ಮತ್ತು ಹಸಿವನ್ನು ನಮ್ಮ ಮಕ್ಕಳು ನೀಗಿಸಲಿ ಅಂತ ಅಲ್ಲ ರೀ. ಬದಲಾಗಿ ಭವಿಷ್ಯತ್ತಿನಲ್ಲಿ ನಮ್ಮ ಮಕ್ಕಳು ಯಾರ ಮನೆಯ ಬಾಗಿಲಿಗೂ ಹೋಗಿ ತುತ್ತು ಅನ್ನಕ್ಕಾಗಿ ಕೈ ಚಾಚಬಾರದು ಅನ್ನೋ ಮನೋಭಾವನೆಯಿಂದ. ಒಂದನ್ನು ಅರ್ಥ ಮಾಡ್ಕೊಳ್ಳಿ, ನಾವು ಹುಟ್ಟಿದಾಗ ನಮ್ಮನ್ನು ನೋಡಲು ಯಾರ್ಯಾರು ಬಂದಿದ್ದರು ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಆದರೆ ನಾವು ಸತ್ತಾಗ ಯಾರು ನಮ್ಮನ್ನು ನೋಡಲು ಬರ್ತಾರೆ ಅನ್ನೋದು ಕೂಡ ನಮಗೆ ಗೊತ್ತಿಲ್ಲ. ಆದರೆ ಜೀವನದ ಮಧ್ಯದಲ್ಲೇ ನಮ್ಮನ್ನು ನಮ್ಮ ಕಷ್ಟದ ಸಮಯದಲ್ಲಿ ಯಾರು ಕೈ ಬಿಡ್ತಾರೆ, ಯಾರು ಕೈ ಹಿಡಿದು ನಡೆಸ್ತಾರೆ, ಯಾರು ನಮ್ಮನ್ನು ಅಧೋಗತಿಗೆ ತಳ್ಳುತ್ತಾರೆ ಅನ್ನೋ ಪರಿಜ್ಞಾನ, ಲೆಕ್ಕಾಚಾರ ಎಲ್ಲವೂ ನಮಗೆ ಗೊತ್ತಿರುತ್ತದೆ. ಹಾಗಾಗಿ ದೋಣಿಯಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಸಮುದ್ರದಲ್ಲಿ ನೀರು ದೋಣಿಯ ಒಳಗಡೆ ಪ್ರವೇಶ ಮಾಡಿದಾಗ ಎಲ್ಲರಿಗೂ ಆತಂಕ ಶುರುವಾಗುತ್ತೆ. ದೋಣಿ ಮುಳುಗುತ್ತದೆಯೇನೋ ಎಂಬ ಭಯಕ್ಕೆ ದೋಣಿಯಲ್ಲಿ ಇದ್ದವರು ಎಲ್ಲರೂ ದೋಣಿಯಿಂದ ಹೊರಗಡೆ ಜಿಗಿದು ಬಿಡುತ್ತಾರೆ. ಆಗ ದೋಣಿಯ ಭಾರ ಕಡಿಮೆಯಾಗಿ ದೋಣಿ ಮುಳುಗುವುದೇ ಇಲ್ಲ, ಸಾಗರದಲ್ಲಿ ತೇಲಲು ಆರಂಭಿಸುತ್ತದೆ. ಹಾಗೆಯೇ ನಮ್ಮ ಸಂಬಂಧಿಕರು ಹಾಗೂ ಸ್ನೇಹಿತರು ಯಾರು ನಮ್ಮ ಒಡನಾಟವನ್ನು ಇಷ್ಟಪಡುವುದಿಲ್ಲ, ನಮಗಾಗಿಯೇ ನಮ್ಮ ಯಶಸ್ಸನ್ನು ನೋಡಲು ಆತೊರೆಯುವುದಿಲ್ಲ, ಅಂಥವರ ಸಂಘ ನಮಗೆ ಬೇಡ. ಅಂಥವರ ಭಾರವನ್ನು ಹೊತ್ತುಕೊಂಡು ನಮ್ಮ ದೋಣಿ ಪ್ರಯಾಣ ಮಾಡುವುದು ಬೇಕಾಗಿಲ್ಲ. ಅವರೆಲ್ಲರೂ ನಮ್ಮಿಂದ ದೂರವಾದ ನಂತರ ನಮ್ಮ ದೋಣಿ ಹಗುರ ಆಗ್ಬಿಡುತ್ತೆ. ಆಗ ನಿರಾತಂಕ ನಿರಾತಂಕವಾಗಿ ನಮ್ಮ ದೋಣಿ ಗುರಿಯನ್ನು ತಲುಪಲು ಸಹಾಯ ಆಗ್ಬಿಡುತ್ತೆ. ಒಂದನ್ನು ಅರ್ಥ ಮಾಡ್ಕೊಳ್ಳಿ, ನಿಷ್ಕಲ್ಮಶ ಮನೋಭಾವನೆಯಿಂದ ಅತ್ಯಂತ ಪ್ರೀತಿಯಿಂದ ನಮ್ಮ ಯಶಸ್ಸನ್ನು ಸ್ವಾಗತಿಸೋರು ತಂದೆ ತಾಯಿ ಹೊರತುಪಡಿಸಿದ್ರೆ ಮತ್ಯಾರೂ ಅಲ್ಲ ರೀ. ಹಾಗಾಗಿ ತಂದೆ ತಾಯಿಗಳಿಗೆ ಗೌರವವನ್ನು ಕೊಡಿ. ತಂದೆ ತಾಯಿಗಳ ಕನಸುಗಳನ್ನು ಈಡೇರಿಸುವತ್ತ ನಿಮ್ಮ ಚಿತ್ತ ಇರಲಿ. ಆದಷ್ಟು ಸರ್ವ ಪ್ರಯತ್ನಗಳನ್ನು ನೀವು ಮಾಡಿ. ಒಂದನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ, ತಂದೆ ತಾಯಿಗಳಿಗೆ ಏಜಾಗ್ತಾ ಬರ್ತಾ ಇದೆ. ತಂದೆ ತಾಯಿಗಳು ಬದುಕುವ ಕ್ಷಣಗಳು ನಿರಂತರವಾಗಿ ಕಡಿಮೆ ಆಗ್ತಾ ಬರ್ತಾ ಇದೆ. ಆದಷ್ಟು ಬೇಗ ನಿಮ್ಮ ಸಾಧನೆಯ ಶಿಖರವನ್ನು ಏರಿಬಿಡಿ, ಯಶಸ್ಸನ್ನು ಮೆಟ್ಟಿಲನ್ನು ಏರಿಬಿಡಿ. ಯಾಕಾಗಿ ಅಂದರೆ ನಿಮ್ಮ ತಂದೆ ತಾಯಿಗಳು ನಿಮ್ಮ ಯಶಸ್ಸನ್ನು ನೋಡಲು ಕಾತರದಿಂದ ಕಾಯ್ತಾ ಇರ್ತಾರೆ. ಅವರ ಅಂತ್ಯದ ವೇಳೆಯಲ್ಲಿ ಅವರ ಕಣ್ಣುಗಳಲ್ಲಿ ನಿಮ್ಮ ಯಶಸ್ಸಿನ ಬಾವುಟ ರಾರಾಜಿಸಬೇಕು ಅಲ್ಲವೇ? ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.